ಮನೆಗೆ ಹೋಗಿ ಟಿವಿ ಆನ್ ಮಾಡಿ ನ್ಯೂಸ್ ಅನ್ನ ಎಷ್ಟು ಎಷ್ಟು ಜನ ನೋಡ್ತಾ ಇದ್ದೀರಾ? I don't know, I don't think many of you doing that. ಪೇಪರ್ನ ಎಷ್ಟು ಜನ ಬೆಳಗ್ಗೆ ಎದ್ದ ತಕ್ಷಣ ಓದಕ್ ಓದ್ತೀರಿ ಅಂತ ನೀವು ಅಂದ್ರೆ ಪತ್ರಕರ್ತರ ಸಮೂಹವನ್ನು ಬಿಟ್ಟು ಬೇರೆಯವ್ರು ಕೇಳ್ಕೊಂಡು ನೋಡಿ, ಎಲ್ಲವೂ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅಂದ್ರೆ ಮೊಬೈಲ್ಗೆ ಬಂದು ನಿಂತ್ಕೊಂಡಿದೆ. ಅಂದ್ರೆ ಟಿವಿನೂ ಅವರು ಮೊಬೈಲಲ್ಲೇ ನೋಡ್ತಾರೆ, ಪೇಪರ್ನು ಮೊಬೈಲಲ್ಲೇ ನೋಡ್ತಾರೆ, ಟಿವಿಯ ಡಿಜಿಟಲ್ ವರ್ಷನ್ ಅದನ್ನು ಮೊಬೈಲಲ್ಲೇ ನೋಡ್ತಾರೆ, ಪೇಪರ್ನ ಡಿಜಿಟಲ್ ವರ್ಷನ್ ಅದನ್ನು ಮೊಬೈಲಲ್ಲೇ ನೋಡ್ತಾರೆ. ಸೊ ಮಾರ್ಕೆಟಿಂಗ್ನ ಅಥವಾ ಬಿಸ್ನೆಸ್ನ ಒಂದು ಸೂತ್ರ ಏನು? ಜನ ನಮ್ಮ ಹತ್ರ ಬರದೇ ಇದ್ದಾಗ ನಾವು ಜನರ ಹತ್ರ ಹೋಗ್ಬೇಕಾಗುತ್ತೆ. ಸೊ ಅದು ಅನಿವಾರ್ಯ, ಅದು ನಮ್ಮ ಉಳಿವಿಗಾಗಿ ಅನಿವಾರ್ಯ ಅಂತ ನನಗನ್ಸುತ್ತೆ. ಆದ್ರೆ ಇದ್ರಲ್ಲಿ ಕೆಟ್ಟದೇನು ಇದೆ ಅಂತ ನನಗನ್ಸಲ್ಲ. ಯಾಕಂದ್ರೆ ಜನ ಜನಕ್ಕೆ ತಾನೇ ನಾವು ಕೇಟರ್ ಮಾಡ್ತಾ ಇರೋದು. ಸೊ ಹೀಗಾಗಿ ಜನರ ಹತ್ರ ನಾವು ಹೋಗೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಜನ ಯಾವ್ದ್ರ ಮೂಲಕ ನಮ್ಮನ್ನು ರೀಚ್ ಆಗ್ತಾ ಇದ್ದಾರೆ? ಅದು ಮೊಬೈಲ್ಗಳ ಮೂಲಕ, ಸಾಮಾಜಿಕ ಜಾಲತಾಣಗಳ ಮೂಲಕ. ಸೊ ಹೀಗಾಗಿ ಸಾಮಾಜಿಕ ಜಾಲತಾಣಗಳನ್ನ ನಾವು ಸವಾಲು ಅಂತ ಪರಿಗಣಿಸೋ ಅವಶ್ಯಕತೆ ಇಲ್ಲ, ಪ್ರತಿಸ್ಪರ್ಧಿ ಅಂತ ಪರಿಗಣಿಸೋ ಅವಶ್ಯಕತೆ ಇಲ್ಲ. ಅವುಗಳನ್ನ ನಾವು ಅವಕಾಶ ಅಂತ ಬಳಸ್ಕೊಳ್ಳುವಂತ, ಅರ್ಥ ಮಾಡಿಕೊಳ್ಳುವಂಥ ಅವಶ್ಯಕತೆ ಇದೆ ಅಂತ ನನಗೆ ಸ್ಟ್ರಾಂಗ್ ಆಗಿ ಅನಿಸುತ್ತೆ. ಸೊ ಸಾಮಾಜಿಕ ಜಾಲತಾಣಗಳನ್ನ ನಾವು ನಮ್ಮ ಒಳಿತಿಗೆ, ಪತ್ರಿಕೋದ್ಯಮದ ಒಳಿತಿಗೆ, ಪತ್ರಕರ್ತರ ಒಳಿತಿಗೆ ಬಳಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಬಹಳಷ್ಟು ಸುದೀರ್ಘವಾದ, ಆಳವಾದ ಯೋಚನೆಯನ್ನು ಮಾಡುವಂಥ ಅವಶ್ಯಕತೆ ಬಹುಶಃ ಈಗ ಹಿಂದೆಂದಿಗಿಂತಲೂ ಇವತ್ತು ಬಹಳಷ್ಟು ಇದೆ ಅಂತ ನನಗನ್ಸುತ್ತೆ. ಇನ್ನು ನ್ಯೂಸ್ ಪೇಪರ್ಗಳಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ಆಲ್ರೆಡಿ ಶುರು ಮಾಡಿದ್ದಾರೆ. ಲೇಟ್ ಆದರೂ ಕೂಡ ಬಹಳಷ್ಟು ಜನರಿಗೆ ಅರ್ಥ ಆಗಿದೆ, ನಾವು ಇಂಡಿಪೆಂಡೆಂಟ್ ಆಗಿರುವಂಥ ಡಿಜಿಟಲ್ ಟೀಮನ್ನು ಹೊಂದೋದು ಅನಿವಾರ್ಯ. ಇನ್ನೂ ಯಾರಾದರೂ ಹೊಂದಿಲ್ಲ ಅಂದ್ರೆ ಅವರು ರೇಸ್ನಲ್ಲಿ ಹಿಂದುಳಿದಿದ್ದಾರೆ ಅಂತ ಅರ್ಥ. ಅವರು ಎಂಡೇಂಜರ್ಡ್ ಸ್ಪೀಶೀಸ್ ಅಂತಲ್ವಾ, ಅಳಿವಿನಂಚಿಲಿರುವಂತಹ ಪ್ರಾಣಿಗಳು, ಆ ಥರ ಅವರು ಅಳಿವಿಗೆ ಹೋಗ್ಬಿಡ್ತಾರೆ. ಹೀಗಾಗಿ ನಾವು ಇದನ್ನ ಅಂದ್ರೆ ಸೋಷಿಯಲ್ ಮೀಡಿಯಾನ, ಡಿಜಿಟಲ್ ಮೀಡಿಯಾನ ಬಳಸ್ಕೊಳ್ಳೋದು ಬಹಳ ಮುಖ್ಯ. ಎರಡು ಕಾರಣಗಳು, ಒಂದು ನಮ್ಮ ಉಳಿವಿಗಾಗಿ, ಎರಡನೇದು ಜನರ ಹತ್ರ ಹೋಗೋಕ್ಕಾಗಿ, ಮೂರನೇದು ರೆವಿನ್ಯೂಗೋಸ್ಕರ ಕೂಡ.